ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ. ಕೂಡ್ಲಿಗಿ ಸಂತೆ ಸಮಸ್ಯೆಗಳ ಕಂತೆ ಹೇಳತೀರದು ಸಂತೆಯ ವ್ಯಥೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಸಂತೆ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ವ್ಯವಹಾರ ಕೇಂದ್ರವಾಗಿದೆ. ನಿಗದಿತ ದಿನದಂದು ನಿಗದಿತ ಸ್ಥಳದಲ್ಲಿ ಗ್ರಾಮೀಣ ಜನರು ಹಾಗೂ ಪಟ್ಟಣ ವಾಸಿಗಳು, ವ್ಯಾಪಾರಸ್ಥರು ಪರಸ್ಪರ ಸಂಧಿಸುವ ವ್ಯಾಪಾರ ಕೇಂದ್ರ ಬಿಂದುವಾಗಿದೆ. ಸಂತೆ ಮಾರುಕಟ್ಟೆ ಅಥವಾ ಬಜಾರ್ ಎಂದು ಕರೆಯುವ ವ್ಯಾಪಾರ ಕೇಂದ್ರವಾಗಿದೆ. ಇದು ಒಂದು ನಿರ್ದಿಷ್ಟ ದಿನದಂದು ನಿಗದಿತ ಸ್ಥಳದಲ್ಲಿ ನಗರ ಹಾಗೂ ಗ್ರಾಮೀಣ ಜನರಿಗಾಗಿ ಅನುಕೂಲವಾಗುವ ತಾತ್ಕಾಲಿಕ ಬೃಹತ್ ವ್ಯಾಪಾರ ಕೇಂದ್ರ ಸ್ಥಳವಾಗಿದೆ. ಪಟ್ಟಣದ ಹೃದಯ ಭಾಗದಲ್ಲಿ ಪಟ್ಟಣದ ನಾಗರಿಕರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳ ಜನರಿಗಾಗಿ ಅನುಕೂಲವಾಗುವಂತೆ ಏರ್ಪಡಿಸಲಾಗುವ.
ಆಮರ್ತಿಲ್ಲೇರಲ್ಲೇ ಬಂದೆ.
ಏ ಬಾರಪ್ಪ ಬೇಡ ಬೇಸಾಗೆ.
ಏಣ ಹೆಂಗೆ ಏನು ಪರವಾಗಿಲ್ಲ, ಹೆಂಗೈತೆ ಏನು ಸರಿಗೆ ಐತೆ ವ್ಯವಸ್ಥೆ?
ಏ ಇದು ನಮಗೆ ಎಲ್ಲ ಹೊರ ಕುಂದಿರ್ತಾರೋ, ವ್ಯಾಪಾರಗಳಾಗೋದಲ್ಲ.
ಹೌದಾ?
ಇಪ್ಪತ್ತು ಸಾವಿರ ಹಾಕಿದ್ರೆ ಬರೀ ಎರಡು ಸಾವಿರ ಆಗತ್ತು.
ಹಾಂ,
ಎಲ್ಲಾರು ಹೊರ ಕುತ್ಕೊಂತಾರ, ಹೇಳೋರಲ್ಲ ಕೇಳೋರಲ್ಲ ಊರಾಗ ಕೂಡ್ಲಿಗ.
ಹೆಂಗಣ್ಣ ಹಿಂಗೆ ಆಗ್ಬಿಟ್ರೆ?
ಮತ್ತೆ ಏನ್ ಮಾಡಕ್ಕೆಲ್ಲ ನೀವೇ ನೋಡ್ಕೊಂಡು ನೀವೇ ಮಾತಾಡ್ಬೇಕು. ಏನೋ ಜಕ ತಿಸ್ಕೊಂಡು ಹೋಗ್ತಾರ ನೂರು ರೂಪಾಯಿ.
ನೂರು ನೂರು ರೂಪಾಯಿ
ಹಾ, ಮತ್ತೇನೋ ಕೇಳಕ್ ಹೋದ್ರೆ ಹೊರಗೆ ಹಾಕ್ತಾರೋ, ಜಗತ್ ಒಂದೇ ಬರ್ತಾರ ಹಂಗ. ನಾವು ಬಡವರು ಮತ್ತೆ ಇಲ್ಲಿದ್ದ ನೋಡಿ ಹೆಂಗ್ ಮಾಡ್ಬೇಕು ನಾವು, ಇದ್ರಾಗ ಇದು ಮಾಡಕು ಎರಡು ಮೈಲ್ ಹಾಕತ್ತ. ಏನಾರ ಕೇಳಕ್ ಹೋದ್ರ ಹೊರಗ ಕುತ್ಕೊಂಡ್ರ ಯಾರು ನಂಬಲ್ರು. ಹಾ, ಕೈ ಕಾಲು ಐತವು.
ಬೆಸ್ಟ್. ಹಾಂ ಹಾಂ ಹಾಂ.